ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ. ನಾವು ಈಗ ಮೈಸೂರಿನ ಇಸ್ಕಾನ್ ದೇವಸ್ಥಾನದಲ್ಲಿ ಇದ್ದು, ಇಲ್ಲಿ ಎಲ್ಲೆಡೆ ಭಕ್ತಿ, ಆನಂದ, ಉತ್ಸವದ ವಾತಾವರಣ ತುಂಬಿ ತುಳುಕುತ್ತಿದೆ. ಇಲ್ಲಿ ಪ್ರತಿಯೊಂದು ಮೂಲೆಗಳಲ್ಲೂ ತಾಜಾ ಹೂಗಳಿಂದ ಅಲಂಕಾರ ಮಾಡಲಾಗಿದ್ದು, ಕೆಂಪು, ಹಳದಿ ಮತ್ತು ಇನ್ನಷ್ಟು ಬಗೆಯ ಹೂಗಳು ಸೇರಿ ಮಾಡಿದ ಅಲಂಕಾರ ದೇವರ ಸೌಂದರ್ಯವನ್ನು ಇನ್ನೂ ಹೆಚ್ಚಿಸುತ್ತಿದೆ. ಮತ್ತು ಈ ಸಂಜೆ ನಡೆಯಲಿರುವ ವಿಶೇಷ ಕಾರ್ಯಕ್ರಮಗಳ ಬಗ್ಗೆ ಅಲ್ಲಿನ ಒಂದು ಡಿವೋಟಿಯವರು ಸಂಪೂರ್ಣ ವಿವರ ನೀಡಿದ್ದಾರೆ, ಕೇಳೋಣ ಬನ್ನಿ.
From ten p m in the night there will be grand Abhisheka. It will take one and a half hours, and half an hour there will be video depicting the pastimes of Lord Krishna. And after that, exact twelve noon midnight, there will be Arati, grand Arati, and then darshan.
ಇದರ ಜೊತೆಗೆ ಇವತ್ತಿನ ವಿಶೇಷವೇನೆಂದರೆ, ಅಲ್ಲಿ ದೊರೆಯುವಂತಹ ಆಧ್ಯಾತ್ಮಿಕ ಪುಸ್ತಕಗಳು, ಕೃಷ್ಣನ ಸುಂದರ ವಿಗ್ರಹಗಳು, ಭಕ್ತಿಭಾವ ತುಂಬಿದ ಫೋಟೋ ಫ್ರೇಮ್ಗಳು, ಜಪಮಾಲೆಗಳು ಲಭ್ಯ. ಮತ್ತು ಭಕ್ತರಿಗೆ ವಿಶೇಷ ಮನೆಮದ್ದಿನ ತಿನಿಸುಗಳು, ಚಕ್ಕುಲಿ, ನಿಪ್ಪಟ್ಟು, ಹಾಗೆಯೇ ಸಂಜೆಯ ಚಾಟ್ ಸ್ಟಾಲ್ಗಳು ಕೂಡ ಇವೆ. ಆದ್ದರಿಂದ ನೀವು ಕೂಡ ಮೈಸೂರಿನ ಈ ಭಕ್ತಿ ಉತ್ಸವವನ್ನು ತಪ್ಪದೇ ಅನುಭವಿಸಿ. ಧನ್ಯವಾದ.